ಗಗನ ಅವರು ಈಗ ತುಂಬಾನೇ ಬ್ಯುಸಿ, ಸಾಕಷ್ಟು ಒಳ್ಳೊಳ್ಳೆ ಜಾಹೀರಾತಿನ ಆಫರ್ಸ್ ಗಳು ಕೂಡ ಸಿಗ್ತಾ ಇದೆ. ಜೊತೆಗೆ ಈಗ ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿಯೂ ಕೂಡ ಅಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಡ್ರೋನ್ ಪ್ರತಾಪ್ ಅವರಿಗೆ ಕೊಡ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಬಳಿಕ ಈ ಒಂದು ಭರ್ಜರಿ ಬ್ಯಾಚುಲರ್ ಶೋಗೆ ಬಂದಿರುವಂತದ್ದು. ಇನ್ನ ಗಗನ ಅವರು ಭರ್ಜರಿ ಬ್ಯಾಚುಲರ್ಸ್ ಬಳಿಕ ಬಿಗ್ ಬಾಸ್ ಏನಾದ್ರು ಎಂಟ್ರಿ ಕೊಡ್ತಾರ ಅಂತ ಸಾಕಷ್ಟು ಜನರಿಗೆ ಈಗಾಗಲೇ ಕುತೂಹಲವು ಕೂಡ ಸ್ಟಾರ್ಟ್ ಆಗಿದೆ. ಹೌದು, ಬಿಗ್ ಬಾಸ್ ಗೆ ಗಗನ ಎಂಟ್ರಿ ಕೊಟ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಒಳ್ಳೆ ಮನೋರಂಜನೆ ಅಂತೂ ಖಂಡಿತವಾಗಿಯೂ ಕೂಡ ನೀಡ್ತಾರೆ. ಡ್ಯಾನ್ಸ್ ಆಗಿರ್ಬೋದು, ಟಾಸ್ಕ್ ವಿಚಾರದಲ್ಲಿಯೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಖಂಡಿತವಾಗಿಯೂ ಕೂಡ ಇರುತ್ತೆ. ಹೀಗಾಗಿ ಒಂದು ಎಕ್ಸ್ಪೆಕ್ಟೇಷನ್ ತುಂಬಾ ಜನ ಕೂಡ ಊಹೆ ಮಾಡ್ತಾ ಇರುವಂತದ್ದು ಗಗನ ಅವರು ಬರುವಂತಹ ಸಾಧ್ಯತೆ ಇದೆ ಅಂತ. ಅಕ್ಟೋಬರ್ ಕೊನೆಯಲ್ಲಿ ಬಿಗ್ ಬಾಸ್ ಶುರುವಾಗುವಂತಹ ಒಂದು ಪ್ಲಾನಿಂಗ್ ಇದೆ. ಈಗಾಗಲೇ ತಯಾರಿಯನ್ನು ಸಹ ಮಾಡ್ಕೋತಾ ಇದ್ದಾರೆ. ಎಂದಿನಂತೆ ಸೇಮ್ ಒಂದು ಲೊಕೇಶನ್ ಅಲ್ಲಿ ಬಿಗ್ ಬಾಸ್ ಶೂಟಿಂಗ್ ಕೂಡ ನಡೆಯುತ್ತೆ. ಹಾಗಾದ್ರೆ ಯಾರು ಈ ಒಂದು ಬಿಗ್ ಬಾಸ್ ನ ನಿರೂಪಣೆ ಮಾಡ್ತಾರೆ, ಯಾರು ಒಂದು ನಡೆಸಿಕೊಡ್ತಾರೆ ಅಂತ ಈಗ ಸಾಕಷ್ಟು ಜನರಿಗೂ ಕೂಡ ಕುತೂಹಲವಿದೆ. ಯಾಕೆಂದ್ರೆ ಲಾಸ್ಟ್ ಟೈಮ್ ಕಿಚ್ಚ ಸುದೀಪ್ ಅವರು ನಾನು ನೆಕ್ಸ್ಟ್ ಬಿಗ್ ಬಾಸ್ ಸೀಸನ್ ಹನ್ನೆರಡರಿಂದ ಕಳ ನಡೆಸ್ಕೊಡೋದಿಲ್ಲ, ವಿದಾಯ ಹೇಳಾಯ್ತು, ನಾನು ಹನ್ನೊಂದೇ ಲಾಸ್ಟ್ ಅಂತ ಕೂಡ ಹೇಳಿದ್ರು, ಅನೌನ್ಸ್ ಮಾಡಿದ್ರು. ಅದು ಒಂದು ಕೂಡ ಎಲ್ಲರಿಗೂ ಈಗ ಕುತೂಹಲವಾಗಿದೆ. ನೀವೇನಂತೀರಾ? ಗಗನ ಅವರು ಬಿಗ್ ಬಾಸ್ ಮನೆಗೆ ಬರ್ಬೇಕಾ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.